ಬೆಳ್ತಂಗಡಿ ಪೊಲೀಸ್ ಠಾಣೆಯು ಎರಡು ಸಾವಿರರಿಂದ ಎರಡು ಸಾವಿರದ ಹದಿನೈದರ ಅವಧಿಯ ಕೆಲವು ಅಪರಿಚಿತ ಸಾವಿನ ಪ್ರಕರಣಗಳ UDR ದಾಖಲೆಗಳನ್ನು ಡಿಲೀಟ್ ಮಾಡಿರುವ ಬಗ್ಗೆ ಮಾಹಿತಿ ಲಭ್ಯವಿದೆ. ದೂರುದಾರರು ಅದೇ ಅವಧಿಯಲ್ಲಿ ನೂರಾರು ಶವಗಳನ್ನು, ವಿಶೇಷವಾಗಿ ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಹಿಳೆಯರು ಮತ್ತು ಅಪ್ರಾಪ್ತ ಬಾಲಕಿಯರ ಶವಗಳನ್ನು ಹೂಳಲಾಗಿದೆ ಎಂದು ಆರೋಪಿಸಿದ್ದರಿಂದ ಇದು ತೀವ್ರ ಆತಂಕಕ್ಕೆ ಕಾರಣವಾಗಿದೆ. ಈ ಘಟನೆಗಳ ಕುರಿತು ಪ್ರಮುಖ ಅಂಶಗಳು ಹೀಗಿವೆ. UDR ದಾಖಲೆಗಳ ಡಿಲೀಟ್. ಬೆಳ್ತಂಗಡಿ ಪೊಲೀಸರು ಎರಡು ಸಾವಿರರಿಂದ ಎರಡು ಸಾವಿರದ ಹದಿನೈದರವರೆಗಿನ ಅಪರಿಚಿತ ಸಾವಿನ ಪ್ರಕರಣಗಳ UDR ದಾಖಲೆಗಳನ್ನು ಆಡಳಿತಾತ್ಮಕ ಆದೇಶಗಳಿಗೆ ಅನುಗುಣವಾಗಿ ನಾಶಪಡಿಸಿರುವುದಾಗಿ ಆರ್ಟಿಐ ಅರ್ಜಿಗೆ ಪ್ರತಿಕ್ರಿಯಿಸಿದ್ದಾರೆ. ಇದರಲ್ಲಿ ಮರಣೋತ್ತರ ಪರೀಕ್ಷೆಯ ವರದಿಗಳು, ನೋಟಿಸ್ಗಳು ಮತ್ತು ಫೋಟೋಗಳಂತಹ ಪ್ರಮುಖ ಮಾಹಿತಿಗಳು ಸೇರಿವೆ. ಪೊಲೀಸರ ಸಮರ್ಥನೆ. ಪೊಲೀಸರು ತಮ್ಮ ಕ್ರಮವನ್ನು ಸಮರ್ಥಿಸಿಕೊಳ್ಳಲು ಕರ್ನಾಟಕ ಸರ್ಕಾರದ ಜೂನ್ ಇಪ್ಪತ್ತಾರು, ಎರಡು ಸಾವಿರದ ಹದಿಮೂರರ ಅಧಿಸೂಚನೆ ಮತ್ತು ನವೆಂಬರ್ ಇಪ್ಪತ್ಮೂರು, ಎರಡು ಸಾವಿರದ ಇಪ್ಪತ್ಮೂರರ ಪೊಲೀಸ್ ಅಧೀಕ್ಷಕರ ಆದೇಶವನ್ನು ಉಲ್ಲೇಖಿಸಿದ್ದಾರೆ. ಆದರೆ ದಾಖಲೆಗಳನ್ನು ಡಿಲೀಟ್ ಮಾಡುವ ಮೊದಲು ಅವುಗಳನ್ನು ಏಕೆ ಡಿಜಿಟಲೀಕರಣ ಮಾಡಿಲ್ಲ ಎಂಬ ಪ್ರಶ್ನೆ ಮೂಡಿದೆ. ನಾಗರಿಕ ಸಂಘಟನೆಗಳ ಟೀಕೆ. ಕಾನೂನು ತಜ್ಞರು ಮತ್ತು ನಾಗರಿಕ ಸಂಘಟನೆಗಳು ಪೊಲೀಸ್ ಠಾಣೆಗಳಿಗೆ ಕ್ರಿಮಿನಲ್ ಪ್ರಕರಣಗಳ ದಾಖಲೆಗಳನ್ನು ನಾಶಪಡಿಸುವ ಅಧಿಕಾರವಿಲ್ಲ ಎಂದು ವಾದಿಸಿದ್ದಾರೆ ಮತ್ತು ಈ ಡಿಲೀಟ್ ಕಾನೂನುಬದ್ಧತೆ ಮತ್ತು ನೈತಿಕತೆಯ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಮಧ್ಯೆ ಈ ಪ್ರಕರಣದ ತನಿಖೆಗಾಗಿ ರಚಿಸಲಾದ ವಿಶೇಷ ತನಿಖಾ ತಂಡ ಹತ್ತೊಂಬತ್ತು ವರ್ಷಗಳ UDR ದಾಖಲೆಗಳನ್ನು ಸಂಗ್ರಹಿಸಿ ತನಿಖೆಯನ್ನು ಮುಂದುವರಿಸುತ್ತಿದೆ. ಕೆಲವು ಸ್ಥಳಗಳಲ್ಲಿ ಮಾನವ ಅವಶೇಷಗಳ ಪತ್ತೆ ಕಾರ್ಯ ಕೂಡ ನಡೆಯುತ್ತಿದೆ ಎಂದು ವರದಿಯಾಗಿದೆ. ಈ ದಾಖಲೆಗಳ ಡಿಲೀಟ್ ಪ್ರಕರಣದ ತನಿಖೆಗೆ ಮತ್ತು ನ್ಯಾಯ ಸಿಗಲು ಅಡ್ಡಿಯಾಗಬಹುದು ಎಂಬ ಆತಂಕ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿದೆ. ಕಾನೂನು ತಜ್ಞರು ಮತ್ತು ನಾಗರಿಕ ಸಂಘಟನೆಗಳು ಈ ವಿಷಯದ ಕುರಿತು ಪ್ರಶ್ನೆಗಳನ್ನು ಎತ್ತಿದ್ದು, ಇದು ಗಂಭೀರವಾದ ವಿಚಾರವಾಗಿದೆ.